ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ಪಾಳ್ಯದಲ್ಲಿ ಕುರ್ಚಿ ಫೈಟ್ ಜೋರಾಗ್ತಾನೆ ಇದೆ. ಸಿಎಂ ಸಿದ್ದರಾಮಯ್ಯನವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸಿಕೊಂಡವರು, ಪ್ರತಿ ಬಾರಿ ಕೂಡ ಅವರ ಪರವಾಗಿ ಧ್ವನಿ ಎತ್ತವರು. ಅದರಲ್ಲಿ ನೋಡೋದಕ್ಕೆ ಸಿಗುವಂತ ನಾಯಕ ಅಂದ್ರೆ ಎಚ್ ಸಿ ಮಹದೇವಪ್ಪ ಅವರು. ಯಾಕೋ ಈ ಬಾರಿ ಸ್ವಲ್ಪ ದೂರ ಆದಂಗೆ ಕಾಣಿಸ್ತಾ ಇದೆ. ಕುರ್ಚಿ ಫೈಟ್ನಿಂದ ದೂರ ಆಗ್ತಾ ಇದ್ರ ಕಾಂಗ್ರೆಸ್ನ ಕ್ಲೋಸ್ ಫ್ರೆಂಡ್ಸ್? ಸಿಎಂ ಪರಮಾಪ್ತ ಸ್ನೇಹಿತನಿಗೆ ಯಾಕೆ ಸಿದ್ದರಾಮಯ್ಯನವರ ಮೇಲೆ ಇಷ್ಟೊಂದು ಸಿಟ್ಟು ಅಂತ? ಪವರ್ ಶೇರಿಂಗ್ ಟೈಂನಲ್ಲೇ ಸಿದ್ದು ಮಹದೇವಪ್ಪ ನಡುವೆ ಮುನಿಸು. ಪವರ್ ಶೇರಿಂಗ್ ವೇಳೆಯಲ್ಲೇ ಸಿಎಂ ವಿರುದ್ಧ ಸಚಿವರು ಸ್ಟೇಟ್ಮೆಂಟ್ ಕೊಟ್ಬಿಟ್ಟಿದ್ದಾರೆ. ಸಿದ್ದರಾಮಯ್ಯನವರೇ ಪೂರ್ಣಾವಧಿ ಸಿಎಂ ಅಂತ ಸಚಿವರೇ ಹೇಳ್ತಾ ಇದ್ರು, ಬಟ್ ಈಗ ಅವರೇ ಉಲ್ಟಾ ಹೊಡೆದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೂ ಸಿದ್ದರಾಮಯ್ಯ ನಾಯಕತ್ವ ಅಂತಿದ್ದ ಮಹದೇವಪ್ಪನವರು ಮುನಿಸ್ಕೊಂಡಿದ್ದಾರೆ. ಯಾರ್ಯಾರಿಗೂ ಅನಿವಾರ್ಯ ಅಲ್ಲ ಅಂತ ಸಚಿವ ಮಹದೇವಪ್ಪ ಅವರು ಹೇಳಿದ್ದಾರೆ. ದಸರಾ ಬಳಿಕ ಸಿಎಂ ಸಿದ್ದು ಜೊತೆ ಮುನಿಸ್ಕೊಂಡ್ರ ಮಹದೇವಪ್ಪ ಅನ್ನೋದು ಪ್ರಶ್ನೆ. ಗೊತ್ತಿಲ್ಲಪ್ಪ, ಸಿದ್ದರಾಮಯ್ಯನವರ ಜೊತೆಗೆ ನೇರ ಮುನಿಸ ಅಥವಾ ಯತೀಂದ್ರ ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಇಂದಾಗಿ ಸಿದ್ದರಾಮಯ್ಯನವರ ಆಪ್ತ ಬಳಗದಲ್ಲಿದ್ದಂತಹ ಮಹದೇವಪ್ಪನವರು ಮುನಿಸ್ಕೊಂಡಿದ್ದಾರಾ ಅಂತ. ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಅವರೇ ಉತ್ತರಾಧಿಕಾರಿ ಅಂತ ಯಾವಾಗ ಸ್ಟೇಟ್ಮೆಂಟ್ ಕೊಟ್ರೋ ಆಗ ಸಿದ್ದರಾಮಯ್ಯನವರ ಅತ್ಯಾಪ್ತ ಬಳಗದಲ್ಲಿ ಗುರುತಿಸ್ಕೊಂಡವರೆಲ್ಲ ಮುನಿಸ್ಕೊಂಡಿದ್ದಾರೆ. ಆ ಲಿಸ್ಟ್ ಅಲ್ಲಿ ನೋಡೋದಕ್ಕೆ ಸಿಗ್ತಾ ಇರೋದು ಮಹದೇವಪ್ಪನವರು.
ಆಧಾರ ಸ್ತಂಭಗಳಲ್ಲಿ ಪ್ರಬಲವಾಗಿರುತ್ತೆ.
ಅನಿವಾರ್ಯ ಅಂತ.
ಯಾರು ಯಾರಿಗೂ ಅನಿವಾರ್ಯ ಇಲ್ಲ. ಸಿ, ನಾ ಹೇಳಿದ್ದೀನಿ ಮೊದಲೇ.
ರಾಜಣ್ಣ ರಾಜಣ್ಣ ಅವರು ಇದಕ್ಕೆ ಒಂದು ಮಾತು, ಹೇಗೆ ಯಡಿಯೂರಪ್ಪನವರು ಬಿಜೆಪಿಗೆ ಅನಿವಾರ್ಯ ಆಗಿದ್ರು, ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಅನಿವಾರ್ಯ, ಇರ್ಲೇಬೇಕು, ಚುನಾವಣೆ ಗೆಲ್ಲೇಬೇಕು ಅನ್ನೋದಾರೆ.
ರಾಜಣ್ಣವರು ಅನಿವಾರ್ಯ ನೋಡ್ರಿ, ಇದು ಇವು ಪ್ರಜಾಪ್ರಭುತ್ವದ ಆಧಾರ ಸ್ತಂಭಗಳಲ್ಲಿ ಪ್ರಬಲವಾಗಿರೋದು. ಯಾರು ಯಾರ ಮೇಲೂ ನಿಂತಿರೋದಿಲ್ಲ ದೇಶ. ಸನ್ನಿವೇಶಗಳು ಹಂಗೆ ಸೃಷ್ಟಿ ಮಾಡ್ತವೆ. ಈಗ ಎಲ್ಲರೂ ಕೂಡಿ ಒಂದು ಸಂಸ್ಥೆಯನ್ನ, ಸಂಘಟನೆಯನ್ನ, ಒಂದು ಚಳವಳಿನ ಕಟ್ಟಬೇಕು. ಆದ್ರೆ ಇವ್ರಿದ್ರೆ ಆಗುತ್ತೆ, ಇವ್ರು ಇಲ್ಲದೆ ಆಗಿರೋದು ಅದು ಆ, ಒಂದು ಅಂಧಾಭಿಮಾನದ ವಿಷಯಗಳು. ನನ್ನ ನನ್ನ ಪ್ರಕಾರ ಆ ಥರ ಹೊಗಳು ಬಟ್ಟಕ್ಕಾಗೋದಿಲ್ಲ. ಹೊಗಳು ಬಟ್ಟಂಗಿತನ ಸರ್ವಾಧಿಕಾರಿ ಸೃಷ್ಟಿ ಮಾಡುತ್ತೆ. ಸರ್ವಾಧಿಕಾರಿ ಪ್ರಜಾಪ್ರಭುತ್ವನ ನಾಶ ಮಾಡ್ತಾನೆ. ಇದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿ ಹೇಳಿದ್ದಾರೆ.
ಅನಿವಾರ್ಯ ಅಂತ.
ಯಾರು ಯಾರಿಗೂ ಅನಿವಾರ್ಯ ಇಲ್ಲ.